ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಶಿರಾಲಿ ಅಳವೆಕೋಡಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಿ, ಅಂದ್ರೆ ಈ ದೇವಿಯನ್ನ alvekodi Amma ಅಂತಾನೂ ಕರೀತಾರೆ. ಈ ದೇವಿಯ ವಿಶೇಷ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಏನಂದ್ರೆ, ಈ ಜಾತ್ರೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಬರುತ್ತೆ. ಒಂದು ವರ್ಷ ಸಿರ್ಸಿ ಜಾತ್ರೆ ಇರುತ್ತೆ, ಅವಾಗ ಇಲ್ಲಿ ಜಾತ್ರೆ ಇರಲ್ಲ. ಅದಾದ ಮೇಲೆ ನೆಕ್ಸ್ಟ್ ಇಯರ್ ಈ ಜಾತ್ರೆ ಬರುತ್ತೆ. ವಿಶೇಷ ಅಂತಂದ್ರೆ ಈ ದುರ್ಗಾ ಪರಮೇಶ್ವರಿ ದೇವಿಯನ್ನ ಮಾರಿಯಮ್ಮ ಅಂತ ಕರೆದು ಆ ಮಾರಿಯನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗೂ ನಾಳೆ ಆ ಮಾರಿಯನ್ನ ವಿಜೃಂಭಣೆಯ ಮೆರವಣಿಗೆಯ ನಂತರ ಶಿರಾಲಿಯ ವೆಂಕಟಾಪುರ ನದಿಯ ಸಂಗಮದಲ್ಲಿ ಈ ದೇವಿಯನ್ನ ವಿಸರ್ಜಿಸ್ತಾರೆ. ಅತಿ ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಿಸ್ತಾ ಇದ್ದಂತ ಈ ಮಹೋತ್ಸವದಲ್ಲಿ, ಅಂದ್ರೆ ಈ ಜಾತ್ರಾ ಮಹೋತ್ಸವದಲ್ಲಿ ನಾವು ನೀವು ಕೂಡ ಭಾಗಿಯಾಗೋಣ ಬನ್ನಿ. ಮೊದಲು ಶ್ರೀ ದೇವಿಯ ಮೂಲ ವಿಗ್ರಹವನ್ನ ದರ್ಶನ ಮಾಡ್ಕೊಂಡು ಬರೋಣ. ಜಾತ್ರೆಯ ಪ್ರಯುಕ್ತ ಶ್ರೀ ದೇವಿಯ ದೇವಸ್ಥಾನವನ್ನ ವಿವಿಧ ಹೂವಿನ ಅಲಂಕಾರದಿಂದ ಅಲಂಕರಿಸಿರ್ತಾರೆ. ವಿಶೇಷವಾದ ಬಂಗಾರದ ಆಭರಣಗಳಿಂದಲೇ ವಿಜೃಂಭಿಸುತ್ತಿರುವ ಶ್ರೀ ದೇವಿಯ ವಿಗ್ರಹವನ್ನ ನೀವು ನೋಡಿದರೆ ಒಮ್ಮೆ ದಂಗಾಗುವುದಂತೂ ಖಚಿತ. ಈ ದೇವಿಯ ಪಕ್ಕದಲ್ಲಿ ಅರಮದೇವಿ ನೆಲೆಸಿದ್ದಾಳೆ.
ದೇವಸ್ಥಾನದ ಎದುರುಗಡೆ ಇರುವ ವಿಶೇಷವಾದ ನಾಗಸ್ಥಳ. ಎರಡು ವರ್ಷಕ್ಕೊಮ್ಮೆ ಜರುಗುವ ವಿಶೇಷವಾದ ಈ ಮಾರಿ ಜಾತ್ರೆಯಲ್ಲಿ ಸಾವಿರಾರು ಸಾವಿರಾರು ಭಕ್ತಾದಿಗಳು ಬಂದು ಶ್ರೀದೇವಿಯ ದರ್ಶನವನ್ನು ಪಡ್ಕೊಳ್ತಾರೆ. ದೇವಸ್ಥಾನದ ಪಕ್ಕದಲ್ಲಿ ಜಾತ್ರಾ ಪೀಠದಲ್ಲಿ ವಿಶೇಷವಾಗಿ ವಿಜೃಂಭಿಸುತ್ತಿರುವ ಶ್ರೀದೇವಿಯ ಉತ್ಸವ ಮೂರ್ತಿ. ವಿಶೇಷವಾಗಿ ಅಲಂಕರಿಸಿದ ಜಾತ್ರಾ ಮಂಟಪದಲ್ಲಿ ವಿಜೃಂಭಿಸುತ್ತಿರುವ ಶ್ರೀದೇವಿಯ ಈ ಉತ್ಸವ ಮೂರ್ತಿಯನ್ನ ನೋಡುವುದೇ ಒಂದು ಭಾಗ್ಯ. ಈ alvekodi durgaparameshwari ದೇವಸ್ಥಾನ ಹಾಗೂ ಮಾರಿಯನ್ನ ನೋಡಿ ದರ್ಶನ ಮಾಡ್ಕೊಂಡ ನಂತರ ಇಲ್ಲಿಯ ಪಕ್ಕದಲ್ಲಿ ಇರುವ ಹತ್ತು ಜಟ್ಟಿಗೆಗಳ ವಿಶೇಷವಾದ ಸ್ಥಾನ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿರುವ ಎಲ್ಲ ಹತ್ತು ಜಟ್ಟಿಗರಾಯರ ವಿಶೇಷತೆ ಏನಂದರೆ, ಇಲ್ಲಿರುವಷ್ಟು ಎತ್ತರದ ಜಟ್ಟಿಗರಾಯನ ಕಂಬಗಳನ್ನು ಬೇರೆ ಕಡೆ ನೋಡುವುದು ಅತ್ಯಂತ ದುರ್ಲಭ. ಈ ದೇವಸ್ಥಾನದಲ್ಲಿ ಪ್ರತಿದಿನವೂ ಅನ್ನ ಸಂತರ್ಪಣೆ ಇದ್ದು, ಈ ಜಾತ್ರೆಯ ಪ್ರಯುಕ್ತ ವಿಶೇಷವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾತ್ರಾ ಮಹೋತ್ಸವದ ಅನ್ನ ಸಂತರ್ಪಣೆಯ ಪ್ರಸಾದಕ್ಕಾಗಿ ಬರುತ್ತಾ ಇರುವಂಥ ಭಕ್ತಾದಿಗಳಿಗೆ ತೊಂದರೆ ಆಗದಿರಲಿ ಅಂತ ಹೇಳಿ ಹಾಗೂ ಆ ಕ್ಯೂನಲ್ಲಿ ಜಾಸ್ತಿ ಹೊತ್ತು ನಿಲ್ಲಬಾರ್ದು ಅಂತ ಹಲವಾರು ಕೌಂಟರ್ಗಳಲ್ಲಿ ಅನ್ನ ಸಂತರ್ಪಣೆಯನ್ನು ವ್ಯವಸ್ಥೆ ಮಾಡಿದ್ರು. ಹಾಗಾಗಿ ಬಂದ ಭಕ್ತಾದಿಗಳಿಗೆ ಸುಲಭವಾಗಿ ಅನ್ನ ಪ್ರಸಾದ ಸಿಗುವಂತಾಯಿತು.
ಈ ಮಹಾ ಕಾರ್ಯಕ್ರಮದ ಅಡಿಗೆ ಮಾಡುವ, ಬಡಿಸುವ, ಪಾತ್ರೆ ತೊಳೆಯುವ ಹಾಗೂ ಇತರೆ ಕಾರ್ಯಗಳು ಸ್ವಯಂ ಸೇವಾಕರ್ತರಿಂದಲೇ ಎಂಬುದೇ ಪ್ರಶಂಸನೀಯ. ನೋಡಿ, ಇದು ವೆಂಕಟಾಪುರ ನದಿ. ಈ ನದಿಯು ಸಮುದ್ರಕ್ಕೆ ಸೇರುವ ಸ್ಥಳದ ಪಕ್ಕದಲ್ಲಿ ಶತಮಾನಗಳ ಹಿಂದಿನಿಂದ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಈ ಕೆಲವೊಂದು ಕಡೆ ವಿಶೇಷ ಜಾತ್ರಾ ಸಂದರ್ಭದಲ್ಲಿ ಜನರ ವಾಹನಗಳನ್ನ ನಿಲ್ಲಿಸ್ಲಿಕ್ಕೆ ಒಂದು ವಿಶೇಷ ವ್ಯವಸ್ಥೆ ಇರೋದೇ ಇಲ್ಲ. ಆದ್ರೆ ಇಲ್ಲಿ ಈ ದೇವಿಯ ಜಾತ್ರೆಯ ಸಂದರ್ಭದಲ್ಲಿ ಬಂದ ವಾಹನಗಳನ್ನ ಶಿಸ್ತುಬದ್ಧವಾಗಿ ನಿಲ್ಲಿಸ್ಲಿಕ್ಕೆ ವಿಶೇಷವಾದ ಒಂದು ವ್ಯವಸ್ಥೆಯನ್ನೇ ಮಾಡ್ಕೊಂಡಿದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಕಡೆ ಕಾರುಗಳನ್ನ ನಿಲ್ಲಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹಾಗೇನೆ ಸ್ವಲ್ಪ ಮುಂದ್ಗಡೆ ಬೈಕ್ಗಳನ್ನ ನಿಲ್ಲಿಸ್ಲಿಕ್ಕೆ ಒಂದು ವ್ಯವಸ್ಥೆ, ಸುಸಜ್ಜಿತವಾದ ವ್ಯವಸ್ಥೆ ಹಾಗೂ ಶಿಸ್ತುಬದ್ಧವಾದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಈ ದೇವಸ್ಥಾನದ ಪಕ್ಕದಲ್ಲಿಯೇ ಒಂದು ಬೃಹತ್ತಾದ ಬಂದರು ಇದೆ. ನೀವು ಯಾವತ್ತಾದ್ರೂ ಈ ದೇವಸ್ಥಾನ ಕಡೆ ಬಂದ್ರೆ ಈ ಬಂದರನ್ನು ಸಹ ವೀಕ್ಷಿಸಬಹುದು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಶ್ರೀಧರ್ ಮುಗೀರ್ ಅಂತ.
ನೀವು ಈ ಬೋಟ್ ಅಲ್ಲಿ ಜನನ ಕರ್ಕೊಂಡ್ ಬರ್ತಾ ಇದ್ದೀರಿ, ಭಕ್ತಾದಿಗಳನ್ನ ದುಡ್ಡು ತಗೊಳ್ತಿದ್ದೀರಾ ಅಥವಾ ಫ್ರೀ ಕರ್ಕೊಂಡ್ ಬರ್ತಾ ಇದ್ದೀರಾ?
ಹೌದು, ನಾವು ಇದು ಯಾವಾಗ್ಲೂ ಇಂಥ ಸೇವೆಯನ್ನು ನಾವು ಸಾಮಾನ್ಯವಾಗಿ ಒಂದು ವರ್ಷಕ್ಕೆ ಒಂದ್ಸಲ ಎರಡು ಸಲ ನಾವು ಫ್ರೀಯಾಗಿ ಅಮ್ಮನವ್ರಿಗೋಸ್ಕರ ಮಾಡ್ತಾ ಇರುವಂತದ್ದು ಇದು.
ಅಮ್ ಅಮ್ಮನ ಸೇವೆ ಅಂತೇಳಿ ನೀವು ಫ್ರೀ ಆಗಿ ಕರ್ಕೊಂಡ್ ಬರ್ತಾ ಇದ್ದೀರಿ.
ಯಾವ ಅಮ್ಮ ಅಮ್ಮನ ಸೇವೆ, ಹೌದು, ಅಮ್ಮನ ಸೇವೆ ಅಂತ ಫ್ರೀಯಾಗಿ ಮಾಡ್ತಾರೆ.
ಇವತ್ತು ಒಂದೇ ದಿನನಾ ಅಥವಾ ಇವತ್ತು ನಾಳೆ ಎರಡು ದಿನ ಇದೆಯಾ
ಎರಡು ದಿವಸನೂ ಅದೇ, ಆ, ಇವತ್ತು ಮತ್ತು ನಾಳೆ ಈ ಒಂದು ಯಾತ್ರೆ ಪ್ರಯುಕ್ತವಾಗಿ ನಾವು ಅದು ಎರಡು ಹೌದು ಯಾತ್ರೆ ಮುಗುವರೆಗೂ ನಾವು ಇದನ್ನು ಸೇವೆ ಮಾಡ್ತೇವೆ ಮಾಡ್ತೇವೆ.
ಸೇವೆ ಅಂತ ಮಾಡ್ತಾ ಇದ್ದೀರಿ? ತುಂಬಾ ಸಂತೋಷ.
ಹಾ,
ನೀವು ಈ ಭಕ್ತಾದಿಗಳನ್ನ ಉಚಿತವಾಗಿ ಕರ್ಕೊಂಡ್ ಬರ್ತಾ ಇದ್ದೀರಿ. ನಿಮ್ಗೆ ಆ ದೇವಿ ತುಂಬಾ ಒಳ್ಳೇದನ್ನ ಮಾಡ್ಲಿ. ಈ ದುರ್ಗಾ ಪರಮೇಶ್ವರಿ ಜಾತ್ರೆ ಅಂದ್ರೆ ವಿಶೇಷವಾದ ಜಾತ್ರೆ, ಎರಡು ವರ್ಷಕ್ಕೊಮ್ಮೆ ಬರುತ್ತೆ. ಈ ಜಾತ್ರೆಗೆ ಇವರು ಪ್ರತಿ ವರ್ಷನೂ ಭಕ್ತಾದಿಗಳನ್ನ ಭಟ್ಕಳ ಬಂದರ ಕಡೆಯಿಂದ ಈ alvekodi ಬಂದರ್ವರೆಗೂ ಉಚಿತವಾಗಿ ಭಕ್ತಾದಿಗಳನ್ನ ಕರ್ಕೊಂಡ್ ಬರ್ತಾರೆ.
ಹೌದಲ್ಲ.
ಯಾಕಂದ್ರೆ ಇವ್ರದೊಂದು ಸೇವೆ ಮಾಡ್ಬೇಕು ಅಂತ ಸೇವಾ ಮನೋಭಾವ. ಸೇವೆ ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ಇದ್ರೆ ಸಾಕು, ಅದಕ್ಕೆ ಹಲವಾರು ದಾರಿಗಳಿರ್ತವೆ. ಸೇವೆ ಮಾಡಬಾರ್ದು ಅಂತ ಇದ್ರೆ ಯಾವ ಮಾರ್ಗನೂ ಸಿಗುದಿಲ್ಲ. ಇದು ಒಂಥರ ಸಮಾಜ ಸೇವೆ. ಈ ಜಾತ್ರೆಗೆ ಬರುವ ಭಕ್ತಾದಿಗಳನ್ನ ಈ ಜಾತ್ರಾ ಸ್ಥಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನ ತಿಳಿಸೋಣ.
ಹೆದ್ರ ಬೇಡ, ಇಲ್ಲಿ ಬಾರ. ಅಪ್ಪ ಪಿಂಗ್ ಮಾಡ್ಕೊಳಕ್ ಬಾ. ಬರೀ ಕೈ.
ಈ ಜಾತ್ರೆಗಳಲ್ಲಿ ಸ್ಪೆಷಲ್ ಏನಂದರೆ ಜಾತ್ರೆ ಪೇಟೆ. ಈ ಜಾತ್ರೆ ಪೇಟೆಯಲ್ಲಿ ಎಲ್ಲ ಥರದ ಬಟ್ಟೆಗಳು, ಆಟಿಕೆ ಸಾಮಾನುಗಳು, ಸಿಹಿ ತಿಂಡಿಗಳು, ಐಸ್ ಕ್ರೀಮ್ಗಳು, ಹೀಗೆ ಎಲ್ಲ ರೀತಿಯ ವಸ್ತುಗಳನ್ನು ಮುಗಿಬಿದ್ದು ಖರೀದಿಸಲು ಸೇರಿರುವ ಜನಸಾಗರವನ್ನು ನೀವಿಲ್ಲಿ ಕಾಣಬಹುದು. ಈ ಮಾರಿ ಜಾತ್ರೆ ಅಂದ್ರೆ ಈ ಮಾರಿಯನ್ನು ಹೊತ್ತ ದುರ್ಗಿ ಮುರ್ಗಿಯವರು ಈ ಜಾತ್ರೆಗೆ ತಪ್ಪದೆ ಬರ್ತಾ ಇರ್ತಾರೆ. ಅವರ ಒಂದು ವಿಶೇಷವಾದ ವಾದನಗಳೊಂದಿಗೆ ದೇವಿಯನ್ನ ಒಂಥರ ಒಲಿಸಿಕೊಳ್ಳುವುದಕ್ಕಾಗಿಯೋ ಅಥವಾ ದೇವಿಯ ಸೇವೆ ಮಾಡುವುದಕ್ಕಾಗಿಯೋ ಒಂದು ವಿಶೇಷವಾದ ನಂಬಿಕೆಯಿಂದ ಸೇವೆಯನ್ನ ಮಾಡ್ತಾ ಇರ್ತಾರೆ. ನೋಡಿ, ಬಿಸಿಲಲ್ಲಿ ನಿಂತ್ಕೊಂಡು ಅವ್ರಿಗೆ ಏನ್ ಅಂತ ಏನ್ ಇನ್ಕಮ್ ಸಿಗತ್ತೆ ಅಂತ ನನಗೇನ್ ಅನಿಸ್ತಾ ಇಲ್ಲ. ಈ ಆಚರಣೆಯನ್ನ ಅವ್ರು ಮಾಡ್ತಾರೆ ಅಂತಂದೇಳಿ ನಾನು ತಿಳ್ಕೊಂಡಿದ್ದೇನೆ. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಬೆಂಬಲಿಸಿದ್ದಕ್ಕಾಗಿ ನಿಮಗೆ ಅನಂತಾನಂತ ಧನ್ಯವಾದಗಳು. ಹಾಗೆಯೇ ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.